ಹಲೋ ಸ್ನೇಹಿತರೆ, ಇಂದು ನಾವು ದೆಹಲಿ ಕರ್ನಾಟಕ ಸಂಘಕ್ಕೆ ಆಗಮಿಸಿದ್ದೇವೆ. ಈ ಸ್ಥಳ ಜನಸಂದಣಿಯಿಂದ ತುಂಬಿದೆ. ಯಾಕೆ ಅಂತೀರಾ? ಏಕೆಂದರೆ ಇಂದು ಇಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ನಡೆಯುತ್ತಿದೆ. ಅದೇ ಆಹಾರೋತ್ಸವ, ಕರ್ನಾಟಕ ಆಹಾರ ಹಬ್ಬ. ಆರ್ ಕೆ ಪುರಂ, ನವ ದೆಹಲಿಯಲ್ಲಿ ಸ್ಥಿತಿಯಲ್ಲಿರುವ ದೆಹಲಿ ಕರ್ನಾಟಕ ಸಂಘ ಕರ್ನಾಟಕದ ಸಾಂಸ್ಕೃತಿಕ ಪರಂಪರೆಯನ್ನು ಪರಿಚಯಿಸಿ, ಉತ್ತೇಜಿಸಲು ಮತ್ತು ಭಾರತದ ಇತರೆ ರಾಜ್ಯಗಳು ಹಾಗೂ ವಿಶ್ವದ ಸಂಸ್ಕೃತಿ ಪರಂಪರೆಗಳೊಂದಿಗೆ ಸಂವಹನ ನಡೆಸಲು ಸ್ಥಾಪಿತವಾದ ರಾಷ್ಟ್ರೀಯ ವೇದಿಕೆ. ಈ ಆಹಾರೋತ್ಸವಕ್ಕಾಗಿ ಕರ್ನಾಟಕದ ವಿವಿಧ ಭಾಗಗಳಿಂದ ಹಲವಾರು ಜನರು ಸೇರಿ ಅನೇಕ ರೀತಿಯ ತಿಂಡಿಗಳು, ಉಪಹಾರ ಪದಾರ್ಥಗಳು, ವಿವಿಧ ಪಾಕಶೈಲಿಯ ಆಹಾರಗಳು ಮತ್ತು ಪಾನೀಯಗಳನ್ನು ತಯಾರಿಸಿ ಮಾರಾಟಕ್ಕೆ ಇಟ್ಟಿದ್ದರು. ಇದಕ್ಕಾಗಿ ಹಲವಾರು ಸ್ಟಾಲ್ಗಳನ್ನು ಸ್ಥಾಪಿಸಲಾಗಿತ್ತು. ಎಲ್ಲವೂ ತುಂಬಾ ರುಚಿಯಾಗಿ ತಯಾರಿಸಲಾಗಿತ್ತು. ಪ್ರವೇಶದ್ವಾರದಲ್ಲಿ ವೌಚರ್ಗಳನ್ನು ಖರೀದಿಸಬಹುದಾಗಿತ್ತು ಮತ್ತು ಆ ವೌಚರ್ಗಳ ಮೂಲಕ ನಮಗೆ ಇಷ್ಟವಾದ ಪದಾರ್ಥಗಳನ್ನು ತೆಗೆದುಕೊಳ್ಳಬಹುದಾಗಿತ್ತು. ನಾವು ಹಲವಾರು ವಿಧದ ಆಹಾರಗಳನ್ನು ರುಚಿಸಿ ನೋಡಿದೆವು. ಉತ್ತರ ಭಾರತದಲ್ಲಿದ್ದರೂ ದಕ್ಷಿಣ ಭಾರತದ ವಿಭಿನ್ನ ರುಚಿಗಳನ್ನು ಆಸ್ವಾದಿಸುತ್ತಾ ಅದು ನಮಗೆ ನಮ್ಮ ಮನೆ ಮತ್ತು ನಮ್ಮ ಊರನ್ನು ನೆನಪಿಸುವಂತಾಗಿತ್ತು. ಅಲ್ಲಿನ ವಾತಾವರಣ ತುಂಬಾ ಹಬ್ಬದಂತಿತ್ತು. ಜನರ ನಗು, ಮಾತುಕತೆ, ಕನ್ನಡ ಮಾತುಗಳು ಎಲ್ಲೆಡೆ ಕೇಳಿಸುತ್ತಿದ್ದವು. ಸಂಗೀತ, ಸಂಸ್ಕೃತಿ ಮತ್ತು ಆಹಾರ ಈ ಮೂರೂ ಸೇರಿ ಈ ದಿನವನ್ನು ಇನ್ನೂ ವಿಶೇಷವಾಗಿಸಿತು. ಕರ್ನಾಟಕದ ಸಂಸ್ಕೃತಿಯನ್ನು ದೂರದ ದೆಹಲಿಯಲ್ಲೂ ಅನುಭವಿಸುವ ಅವಕಾಶ ನೀಡಿದ ದೆಹಲಿ ಕರ್ನಾಟಕ ಸಂಘ ಮತ್ತು ಈ ಆಹಾರೋತ್ಸವದ ಆಯೋಜಕರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಈ ಅನುಭವ ನಮ್ಮ ಮನಸ್ಸಿನಲ್ಲಿ ಬಹುಕಾಲ ಉಳಿಯುವಂತಹ ಸ್ಮರಣೀಯ ಕ್ಷಣವಾಗಿ ಉಳಿಯುತ್ತದೆ. ಭಾರತದ ಸ್ವಾತಂತ್ರ್ಯಾನಂತರವೇ Shri A V Pai, Shri S R S Raghavan, Shri K R S Acharya, Shri Y K Murthy, Shri H S Rangaswamy, Shri K S Patil, Shri G M Kulkarni, Shri K R Potadar, Shri B S Dasharathi, Shri Shamarao ಮತ್ತು ಇತರ ಪ್ರಸಿದ್ಧ ಕನ್ನಡಿಗರ ಮೂಲಕ ಈ ಸಂಘದ ಕಲ್ಪನೆ ಹುಟ್ಟಿತು. ಸಂಘದ ಮೊದಲ ಪ್ರಮುಖ ಕಾರ್ಯಕ್ರಮವಾಗಿ ಭಾರತದ ಮೊದಲ ಸ್ವಾತಂತ್ರ್ಯ ದಿನಾಚರಣೆಯನ್ನು ಬಾಪೂಜಿಯವರ ಫೋಟೋ ಜೊತೆಗೆ ಇಪ್ಪತ್ತರಿಂದ ಇಪ್ಪತ್ತೈದು ಕನ್ನಡಿಗರ ಮೆರವಣಿಗೆಯೊಂದಿಗೆ ಪಾರ್ಲಿಮೆಂಟ್ ರಸ್ತೆಯಲ್ಲಿ ಆಚರಿಸಲಾಯಿತು. ಅಂದಿನಿಂದ ಈ ಸಂಘ ರಾಷ್ಟ್ರದೊಂದಿಗೆ ಬೆಳೆದಿದೆ. ಸಂಘದ ಜೀವನ ಮತ್ತು ಬೆಳವಣಿಗೆ ರಾಷ್ಟ್ರದ ಮುಖ್ಯ ಪ್ರವಾಹ ಹಾಗೂ ಪುನರುತ್ಥಾನದೊಂದಿಗೆ ಬೆಸೆದುಕೊಂಡಿದೆ ಎಂದು ಹೇಳಲಾಗುತ್ತದೆ. ಈ ಸಂಘವು ರಾಜ್ಯಗಳಲ್ಲಿಯೂ ಮತ್ತು ರಾಜಧಾನಿಯ ಕಲಾ, ಸಾಂಸ್ಕೃತಿಕ ಹಾಗೂ ಸಾಹಿತ್ಯ ಜೀವನದಲ್ಲಿಯೂ ತನ್ನದೇ ಆದ ವಿಶೇಷ ಸ್ಥಾನವನ್ನು ರೂಪಿಸಿಕೊಂಡಿದೆ.